ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಾಧ್ಯಮಗಳ ಕರ್ತವ್ಯವೇನು ಅಂತ ಕೇಳಿದ್ರೆ ಅಕ್ರಮ ಅನ್ಯಾಯಗಳನ್ನು ಖಂಡಿಸೋದು, ಭ್ರಷ್ಟ ಅಧಿಕಾರಿಗಳ ಹಗರಣಗಳನ್ನು ಬಯಲಿಗೆಳೆಯೋದು, ಸತ್ಯದ ಪರವಾಗಿ ಅನ್ಯಾಯದ ವಿರುದ್ಧವಾಗಿ ದನಿ ಎತ್ತೋದು. ಬಹಳಷ್ಟು ಮಾಧ್ಯಮಗಳು ಅದನ್ನು ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಕೆಲವೊಂದು ಮಾಧ್ಯಮಗಳು ಒಂದು ಪಕ್ಷದ ಪರವಾಗಿ ಒಂದು ಪಕ್ಷದ ಬೆನ್ನಿಗೆ ನಿಂತು ಬಿಟ್ಟಿದ್ದಾವೆ. ಆದರೆ ಈ ಪತ್ರಕರ್ತನ ಬಗ್ಗೆ ನಾನು ಹೇಳಲೇಬೇಕು. ಹೀಗೆ ದೇಶದಲ್ಲಿ ನಡೀತಾ ಇದ್ದಂಥ ಭ್ರಷ್ಟಾಚಾರವನ್ನು ಬಯಲಿಗೆ ಎಳೀಲಿಕ್ಕೆ ಹೋಗಿ ತನ್ನ ಪ್ರಾಣವನ್ನೇ ಬಲಿಕೊಟ್ಟಂಥ ಪ್ರಾಮಾಣಿಕ ಪತ್ರಕರ್ತನ ಹೃದಯ ವಿದ್ರಾವಕ ಘಟನೆ ಇದು. ಭ್ರಷ್ಟಾಚಾರ ಬಯಲಿಗೆಳೆದ ಕಾರಣಕ್ಕೆ ಆತನ ಜೀವ ತೆಗೆದು ಸೆಪ್ಟಿಕ್ ಟ್ಯಾಂಕ್ನಲ್ಲಿ ಮುಚ್ಚಾಕಿ ಈ ಕೃತ್ಯವನ್ನು ಮರೆಮಾಚಲು ಪ್ರಯತ್ನ ಪಟ್ಟಿದ್ದಂಥ ಚಾಲಾಕಿಗಳ ಭಯಾನಕ ಕತೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಆದರೆ ವಿಪರ್ಯಾಸ ಅಂದರೆ ಕನ್ನಡದ ಯಾವೊಂದು ಮಾಧ್ಯಮಗಳು ಕೂಡ ಆ ಪತ್ರಕರ್ತನ ಬಗ್ಗೆ ಒಂದು ಸ್ಟೋರಿ ಮಾಡಲಿಲ್ವಲ್ಲಪ್ಪ ಅನ್ನೋ ನೋವು ಸಹಜವಾಗಿ ಕಾಡ್ತಾ ಇದೆ. ಪತ್ರಿಕೆಗಳಲ್ಲಿ ಅಲ್ಲಿ ಇಲ್ಲಿ ಪ್ರಕಟವಾಯಿತು ಬಿಟ್ಟರೆ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಅದು ಹೆಚ್ಚಾಗಿ ಸದ್ದು ಮಾಡಲೇ ಇಲ್ಲ. ಆತನ ತ್ಯಾಗ ಕೂಡ ದೊಡ್ಡದು. ಜರ್ನಲಿಸಮ್ನಲ್ಲಿ ಒಂದಿಷ್ಟು ಎಥಿಕ್ಸ್ ಇಟ್ಕೊಂಡೇ ಹುದ್ದೆಗೆ ಬಂದಿದ್ದಂಥ ಪ್ರಾಮಾಣಿಕ ಪತ್ರಕರ್ತ ಮುಖೇಶ್. ಆದರೆ ದುರ್ವಿಧಿಯ ಭ್ರಷ್ಟ ಅಧಿಕಾರಿಗಳ ಅಟ್ಟಹಾಸಕ್ಕೆ ನಲುಗುವಂತೆ ಮಾಡಿಬಿಟ್ಟಿದೆ. ಕೋಟಿ ಕೋಟಿ ಹಣವಂತರ ಎದುರು ಆತನ ಪೆನ್ನು ಸದ್ದು ಮಾಡಲೇ ಇಲ್ವಲ್ಲಪ್ಪ ಅನ್ನಿಸ್ತಾ ಇದೆ. ಅದೇನೇ ಇರಲಿ, ಏನಿದು ಕೇಸ್, ಯಾಕೆ ಅವರೆಲ್ಲ ಆತನ ಪ್ರಾಣವನ್ನೇ ತೆಗೆದುಬಿಟ್ರು ಅನ್ನೋ ಕುರಿತಾಗಿ ಒಂದಿಷ್ಟು ವಿವರಣೆ ನೀಡ್ತಾ ಹೋಗ್ತೀನಿ. ಈ ಅಮಾನುಷ ಕೃತ್ಯ ನಡೆದಿದ್ದು ಛತ್ತೀಸ್ಗಢದ ಬಿಜಾಪುರ್ ಜಿಲ್ಲೆಯ ಚಟ್ಟನಪುರ ಬಸ್ತಿಯಲ್ಲಿ. ಈ ಜರ್ನಲಿಸ್ಟ್ ಮುಖೇಶ್ ಚಂದ್ರಾಕರ್ ಮೂಲತಃ ಛತ್ತೀಸ್ಗಢದವರು, ವಯಸ್ಸು ಇಪ್ಪತ್ತೆಂಟು, ಅದೇ ಬಿಸಿ ರಕ್ತ, ಹಾಗಾಗಿ ಕಾಂಪ್ರಮೈಸ್ ಆಗೋ ಮನಸ್ಸು ಕೂಡ ಆತನಿಗೆ ಇರಲೇ ಇಲ್ಲ. ಬಸ್ತಾರ್ ಜಂಕ್ಷನ್ ಅನ್ನೋ ಯೂಟ್ಯೂಬ್ ಚಾನಲ್ ಅಡ್ಮಿನ್ ಕೂಡ ಆಗಿದ್ದ. ಇತರೆ ಕೆಲವು ಮಾಧ್ಯಮಗಳಿಗೆ ಸುದ್ದಿ ಕೊಡೋದು ಅವರ ಕೆಲಸವಾಗಿತ್ತು. ಜೊತೆಗೆ ಅವರ ಸಹೋದರ ಯುಕೇಶ್ ಕೂಡ ಪತ್ರಕರ್ತ. ಸಣ್ಣ ವಯಸ್ಸಿನಲ್ಲಿ ಇವರಿಬ್ಬರು ಕೂಡ ಸಹೋದರರು ಪೋಷಕರನ್ನ ಕಳೆದುಕೊಂಡ್ಬಿಟ್ಟಿದ್ದಾರೆ, ಅನಾಥರು. ಇಬ್ಬರು ತಮ್ಮ ವೃತ್ತಿ ಜೀವನದಲ್ಲಿ ಸಮಾಜದ ಅನ್ಯಾಯಗಳ ವಿರುದ್ಧ ಹೋರಾಡ್ತಾ ಇದ್ರು. ಪರಸ್ಪರ ಒಗ್ಗಟ್ಟಾಗಿ ಸಮಾಜದ ವಿರೋಧಿ ಚಟುವಟಿಕೆಗಳ ವಿರುದ್ಧ ದನಿ ಎತ್ತಾ ಇದ್ರು. ಆದರೆ ನೂರಿಪ್ಪತ್ತು ಕೋಟಿ ರೂಪಾಯಿ ಮೊತ್ತದ ರಸ್ತೆ ಕಾಮಗಾರಿ ವಹಿಸಿಕೊಂಡಿದ್ದಂಥ ಗುತ್ತಿಗೆದಾರನ ಅಕ್ರಮಗಳ ಕುರಿತು ಯಾವಾಗ ತನಿಖಾ ವರದಿ ಪ್ರಕಟಿಸ್ತಾರೋ ಅಲ್ಲಿಂದ ಇವರ ಹಾದಿ ಬದಲಾಗ್ತಾ ಹೋಗುತ್ತೆ. ಇದನ್ನು ಇದೇ ಮುಖೇಶ್ ಚಂದ್ರಾಕರ್ ಆ ಥರದ ಒಂದು ತನಿಖಾ ವರದಿಯನ್ನು, ಈ ಹಗರಣ ನೂರಿಪ್ಪತ್ತು ಕೋಟಿ ರೂಪಾಯಿ ಮೊತ್ತದ ರಸ್ತೆ ಕಾಮಗಾರಿ ಹಗರಣದ ಒಂದು ಆರ್ಟಿಕಲ್ನ ಪ್ರಕಟ ಮಾಡಿಬಿಡ್ತಾರೆ. ಅದೇ ಗುತ್ತಿಗೆದಾರನಿಗೆ ಸೇರಿದಂಥ ಸ್ಥಳದಲ್ಲಿದ್ದಂಥ ನೀರಿನ ಟ್ಯಾಂಕ್ನಲ್ಲಿ ಇವತ್ತು ಆ ಜರ್ನಲಿಸ್ಟ್ ಶವವಾಗಿ ಪತ್ತೆಯಾಗಬೇಕಾದಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಆ ಗುತ್ತಿಗೆದಾರನ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಎಳೆ ಎಳೆಯಾಗಿ ಅದೇ ತನಿಖಾ ವರದಿಯಲ್ಲಿ ಮುಖೇಶ್ ವಿವರವಾಗಿ ಹೇಳಿಬಿಟ್ಟಿದ್ರು. ಡಿಸೆಂಬರ್ ಕೊನೆ ವಾರದಲ್ಲಿ ಈ ವರದಿಯನ್ನು ಕೂಡ ಅವ್ರ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಪ್ರಕಟ ಮಾಡಿದರು. ಇದರ ಕುರಿತಾಗಿ ಅವರ ಯೂಟ್ಯೂಬ್ ಚಾನಲ್ನಲ್ಲಿ ಯಾವಾಗ ಪ್ರಕಟವಾಯಿತೋ ಆ ರಿಪೋರ್ಟ್ನಿಂದಾಗಿ ಸರ್ಕಾರದ ಮಟ್ಟದಲ್ಲೂ ಕೂಡ ಸದ್ದು ಮಾಡ್ತು ಆ ಒಂದು ಸ್ಟೋರಿ, ಆ ರಿಪೋರ್ಟ್. ಜೊತೆಗೆ ಆ ಗುತ್ತಿಗೆದಾರನ ಚಟುವಟಿಕೆಗಳ ಮೇಲೆ ತನಿಖೆ ನಡೆಸಬೇಕು ಅನ್ನೋ ಆದೇಶ ನೀಡುವಂತೆ ಒತ್ತಡ ಕೂಡ ಕೇಳಿ ಬಂತು.
ಯಾವಾಗ ಈ ರಸ್ತೆ ಕಾಮಗಾರಿಯಲ್ಲಿ ಒಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿದೆ ಅನ್ನೋ ಸರ್ಕಾರಕ್ಕೆ ಗೊತ್ತಾಯಿತು, ಕಳಪೆ ಕಾಮಗಾರಿ ಆರೋಪದ ಮೇಲೆ ಮೂರು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನು ಅಮಾನತು ಕೂಡ ಮಾಡಲಾಯಿತು. ಐವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಬೇಕಿದ್ದಂಥ ಮೂವತ್ತೆರಡು ಕಿಲೋಮೀಟರ್ ಉದ್ದದ ಹದಿನೇಳು ಭಾಗಗಳ ಕಾಮಗಾರಿಗಳನ್ನು ಇದೇ ಗುತ್ತಿಗೆದಾರ ಸುರೇಶ್ ಚಂದ್ರಾಕರ್ ಅವರು ಪಡೆದುಕೊಂಡಿದ್ದರು. ಆರಂಭದಲ್ಲಿ ಜುಲೈ ಎರಡು ಸಾವಿರದ ಹದಿನೇಳರ ಒಳಗೆ, ಅಂದರೆ ಹದಿನಾರರಿಂದ ಹದಿನೇಳರ ಆಸುಪಾಸಿನಲ್ಲಿ ಎಂಟು ತಿಂಗಳಲ್ಲಿ ಈ ಕಾಮಗಾರಿನ ಕಂಪ್ಲೀಟ್ ಮಾಡಬೇಕಾಗಿತ್ತು. ಅದನ್ನು ಮುಂದೂಡ್ತಲೇ ಮುಂದೂಡ್ತಲೇ ಬಂದರು. ಒಟ್ಟಾರೆಯಾಗಿ ಸುರೇಶ್ ಚಂದ್ರಾಕರ್ ಅವರಿಗೆ ನೀಡಲಾಗಿದ್ದಂಥ ಕಾಮಗಾರಿ ವೆಚ್ಚ ಎರಡು ಸಾವಿರದ ಹದಿನೈದರಲ್ಲಿ ಐವತ್ನಾಲ್ಕು ಕೋಟಿ, ಅಲ್ಲಿಂದ ನೂರ ನಲವತ್ತೊಂದು ಕೋಟಿ ರೂಪಾಯಿವರೆಗೂ ಏರಿಕೆ ಆಗಿಬಿಟ್ಟಿದೆ. ಯಾವ ಮಟ್ಟಿಗಿನ ಹಗರಣ ಅಂದರೆ ಇದು ತಪ್ಪಾಗಲಿಕ್ಕಿಲ್ಲ. ಇದಾದ ಮೇಲೆ ಜನವರಿ ಒಂದನೇ ತಾರೀಕು ಈ ರಿಪೋರ್ಟ್ ಯಾವಾಗ ಆತನ ವಾಹಿನಿಯಲ್ಲಿ ಚಾನಲ್ನಲ್ಲಿ ಪ್ರಕಟ ಆಯಿತು, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಎಲ್ಲರನ್ನೂ ಕೂಡ ತೆಗೆದುಹಾಕಲಾಯಿತು ಕೆಲಸದಿಂದ. ಅದಾದ ಮೇಲೆ ಇದೇ ಒಂದನೇ ತಾರೀಕಿನಂದು ಅಕ್ರಮ ನಡೆಸ್ತಾ ಇದ್ದಂಥ ಈ ಗುತ್ತಿಗೆದಾರ ಸುರೇಶ್ ಚಂದ್ರಾಕರ್ನ ಸಹೋದರ ರಿತೇಶ್ ಅನ್ನೋನು ತನ್ನ ಕುಟುಂಬಕ್ಕೆ ಸೇರಿದಂಥ ಒಂದು ಪ್ಲೇಸ್ನಲ್ಲಿ ಒಂದು ಸಭೆ ನಡೆಸ್ತಾನೆ. ಆ ಸಭೆಗೆ ಇದೇ ಮುಖೇಶ್ ಚಂದ್ರಾಕರ್, ಈ ಹಗರಣವನ್ನು ಬಯಲಿಗೆಳೆದಂಥ ಈ ಮುಖೇಶ್ ಚಂದ್ರಾಕರ್ ಅವ್ರನ್ನ ಗೆಸ್ಟಾಗಿ ಕರೆಸ್ತಾನೆ. ಆದರೆ ಅದಾದ ಮೇಲೆ ಯಾವಾಗ ಗೆಸ್ಟಾಗಿ ಅದೇ ಗುತ್ತಿಗೆದಾರ ಸುರೇಶ್ ಚಂದ್ರಾಕರ್ ಅವರ ಸ್ಥಳಕ್ಕೆ ಈತ ಹೋಗಿರ್ತಾನೋ ಅವತ್ತಿನ ರಾತ್ರಿಯಿಂದ ಆತ ನಾಪತ್ತೆ ಆಗಿಬಿಡ್ತಾನೆ. ಮುಖೇಶ್ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗುತ್ತೆ. ಮಾತುಕತೆಗೋಸ್ಕರ ಇದೇ ಚನ್ ಚಟ್ಟನ ಪರದಲ್ಲಿ ಸುರೇಶ್ನ ಕರೆದು ಬಿಟ್ಟಿರ್ತಾನಲ್ಲ, ಈ ಸುರೇಶ್ ಆತನ ಸ್ಥಳಕ್ಕೆ ಮುಖೇಶ್ ಹೋಗ್ಬಿಟ್ಟಿರ್ತಾನಲ್ಲ, ಅಲ್ಲಿಂದ ನಾಪತ್ತೆ ಆಗಿಬಿಡ್ತಾನೆ. ನಂತರ ಇದೇ ಜರ್ನಲಿಸ್ಟ್ ಮುಖೇಶ್ ಅವರ ಅಣ್ಣ ಯುಕೇಶ್ ಚಂದ್ರಾಕರ್ ಅವರು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ. ರಾತ್ರಿ ಆದರೂ ಕೂಡ ಬರಲೇ ಇಲ್ಲ, ಎಲ್ಲಿಗೆ ಹೋದ ಏನು ಗೊತ್ತಾಗಲೇ ಇಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಆ ಸಂತ್ರಸ್ತ ಸಹೋದರನ ಮಾಹಿತಿಯ ಮೇರೆಗೆ ಪೊಲೀಸ್ನವರು ಕೂಡ ಕೂಡಲೇ ಕ್ರಮ ತೆಗೆದುಕೊಳ್ತಾರೆ. ಒಂದಿಷ್ಟು ಟೀಮ್ನ ಆರ್ಗನೈಸ್ ಮಾಡ್ತಾರೆ, ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ಪರಿಶೀಲನೆ ಮಾಡ್ತಾರೆ. ಕೊನೆಗೆ ಆತನ ಲೊಕೇಶನ್ ಕೂಡ ಸಿಗುತ್ತೆ. ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಆ ಟ್ಯಾಂಕ್ ಒಂದರ ಒಳಗೆ ಮುಖೇಶ್ನ ಮೃತದೇಹ ಪತ್ತೆ ಆಗಿಬಿಡುತ್ತೆ. ಸ್ನೇಹಿತರೆ, ಜನವರಿ ಮೂರರಂದು ಬಿಜಾಪುರ ಪಟ್ಟಣದ ಚಟ್ಟನ್ಪಾರ ಬಸ್ತಿಯಲ್ಲಿ ಸುರೇಶ್ ಚಂದ್ರಕರ್ ಅನ್ನೋರಿಗೆ ಸೇರಿದಂಥ ಈ ಗುತ್ತಿಗೆದಾರ ಅಕ್ರಮವಾಗಿ ಗು ಈ ಭ್ರಷ್ಟಾಚಾರವನ್ನು ಮಾಡಿದ್ನಲ್ವ, ಸುರೇಶ್ ಚಂದ್ರಾಕರ್ ಅನ್ನೋರಿಗೆ ಸೇರಿದ ಆಸ್ತಿಯ ಸೆಪ್ಟಿಕ್ ಟ್ಯಾಂಕ್ನಲ್ಲಿ ಮುಖೇಶ್ ಅವರ ಶವ ಪತ್ತೆ ಆಗುತ್ತೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಆರೋಪಿ ಇದೇ ಸುರೇಶ್ ಚಂದ್ರಾಕರ್, ಅವರ ಸಹೋದರನಾದಂಥ ರಿತೇಶ್ ಚಂದ್ರಾಕರ್ ಮತ್ತು ದಿನೇಶ್ ಚಂದ್ರಾಕರ್ ಮತ್ತು ಮೇಲ್ವಿಚಾರಕನಾದಂಥ ಮಹೇಂದ್ರ ರಾಮ್ಟೇನನ್ನು ಬಂಧನ ಮಾಡಲಾಗಿದೆ. ಈ ಶವವನ್ನು ಎಸೆಲಿಕ್ಕೆ ಸಹಾಯ ಮಾಡಿದಂಥ ಕಾರ್ಮಿಕನೊಬ್ಬನನ್ನು ಕೂಡ ಬಂಧಿಸಲಾಗಿದೆ. ವೀಕ್ಷಕರಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಪತ್ರಕರ್ತನ ಬರ್ಬರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆಯಲ್ವಾ, ಅದು ಎಂತಹ ಪತ್ರಕರ್ತನ ಎದೆಯನ್ನು ಕೂಡ ಜಲ್ಲನ್ಸ್ಬಿಡುತ್ತೆ.
ಒಬ್ಬ ನಾರ್ಮಲ್ ಶಾಸಕನ ವಿರುದ್ಧವಾಗಿ ಮಾತನಾಡೋದು ಕಷ್ಟವಾಗಿಬಿಟ್ಟಿದೆ. ಯಾಕೆ ಮಾಧ್ಯಮಗಳು ಒಂದು ಪಕ್ಷದ ಪರವಾಗಿ ಅಂಟ್ಕೊಂಡ್ಬಿಟ್ಟಿದ್ದಾವೆ ಅಂದರೆ ಒಬ್ಬ ಶಾಸಕರ ಹಗರಣಗಳನ್ನು ಬಯಲಿಗೆಳೆಯೋದೇ ಕಷ್ಟವಾಗಿಬಿಟ್ಟಿದೆ. ಆರಂಭದಲ್ಲಿ ಬಯಲಿಗೆಳಿಯಕ್ಕೆ ಮುಂದಾಗೋದು, ಅದಾದಮೇಲೆ ಒಂದು ರಾಜಿಯನ್ನು ಮಾಡಿಕೊಂಡು ಒಂದಿಷ್ಟು ಹಣವನ್ನು ಇಸ್ಕೊಂಡು ಸುಮ್ಮನಾಗ್ಬಿಡೋದು. ಈ ಥರದ ಪ್ರಕ್ರಿಯೆಗಳು ಕೂಡ ನಡೀತಾ ಇರೋದ್ರಿಂದ ಶಾಸಕರೇ ಗುಂಡಾಗಳ ರೀತಿಯಾಗಿ ಬಹಳಷ್ಟು ಜನ ವರ್ತಿಸ್ತಾ ಇದ್ದಾರೆ. ಆ ರೀತಿಯ ಹಿನ್ನೆಲೆಯಿಂದ ರಾಜಕೀಯಕ್ಕೆ ಬಂದವರು ಅನೇಕರಿದ್ದಾರೆ ಬಿಡಿ. ಆದರೆ ಈ ಪತ್ರಕರ್ತನ ಬರ್ಬರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಹೇಳ್ಬಿಡ್ತೀನಿ ನಾನು. ಮುಖೇಶ್ ಅವರ ತಲೆಗೆ ಐದು ಮೂಳೆ ಮುರಿತ, ಕುತ್ತಿಗೆಯನ್ನು ಮುರಿದು ಬಿಟ್ಟಿದ್ದಾರೆ, ಹೃದಯವನ್ನು ಕಿತ್ತು ಹಾಕಿದ್ದಾರೆ. ಆ ಒಂದು ಈ ಬರ್ಬರ ಹತ್ಯೆಯಲ್ಲಿ ಇಬ್ಬರಿಗಿಂತ ಹೆಚ್ಚು ಭಾಗಿಯಾಗಿರಬೇಕು ಅಂತ ವೈದ್ಯರ ಆರಂಭದಲ್ಲಿ ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕಾದ್ರೆ ಹೇಳಿಬಿಟ್ಟಿದ್ರು. ಮುಖೇಶ್ ದೇಹ ಊದ್ಕೊಂಡ್ಬಿಟ್ಟಿತ್ತು ಸಿಕ್ಕಾಗ ಆ ಸೆಪ್ಟಿಕ್ ಟ್ಯಾಂಕ್ ಒಳಗೆ. ತಲೆ ಹಾಗೂ ಹಿಂಭಾಗದಲ್ಲೂ ಬಹಳಷ್ಟು ಗಾಯವಾಗಿತ್ತು. ಅವನನ್ನು ಬಟ್ಟೆ ನೋಡಿ ಗುರುತಿಸಿದ್ರು ಹೊರತು ಇನ್ನು ಆತನ ಮುಖವನ್ನು ಕೂಡ ಪತ್ತೆ ಹಚ್ಚೋದು ಕಷ್ಟವಾಗಿಬಿಟ್ಟಿತ್ತು, ಗುರುತನ್ನು ಕೂಡ ಪತ್ತೆ ಹಚ್ಚೋದು. ಆ ಯಕೃತ್ತನ್ನು ಕೂಡ ನಾಲ್ಕು ತುಂಡುಗಳಾಗಿ ಮಾಡಿ, ಐದು ಮುರಿದ ಪಕ್ಕೆಲುಬುಗಳು, ತಲೆಯಲ್ಲಿ ಒಂದು ಹದಿನೈದು ಮುರಿತ, ಆ ಕುತ್ತಿಗೆಯು ಕೂಡ ಮುರಿದು ಹೃದಯವನ್ನು ಕೂಡ ಕಿತ್ತಾಕಿದಂತಹ ಆ ಭೀಕರ ಘಟನೆ ಇದೆಯಲ್ಲ, ಅದನ್ನು ಯಾರು ಕೂಡ ಸಹಿಸಿಕೊಳ್ಳಲು ಅಸಾಧ್ಯ. ಹನ್ನೆರಡು ವರ್ಷದ ವೃತ್ತಿ ಜೀವನದಲ್ಲಿ ಇಂಥ ಪ್ರಕರಣವನ್ನು ನೋಡೇ ಇಲ್ಲ ಅಂತೇಳಿ ವೈದ್ಯರು ಹೇಳ್ತಾರೆ. ಅಂದರೆ ಎಷ್ಟು ಕಷ್ಟವಾಗ್ಬಿಡ್ತದೆ. ಒಬ್ಬ ನಾರ್ಮಲ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನು ಕೂಡ ಮಾತನಾಡಿಸೋದು ಕಷ್ಟ ಇದೆ ಈಗ. ಎಲ್ಲರ ಹಗರಣಗಳನ್ನು ಕೂಡ ಬಯಲಿಗೆಳೆಯೋದಾದರೆ ಎಷ್ಟೋ ಹಗರಣಗಳನ್ನು ಕೂಡ ಬಯಲಿಗೆಳಿಬೋದು. ಆದರೆ ಒಬ್ಬ ಕ ಪತ್ರಕರ್ತನ ದಿಟ್ಟತನ, ನೇರ ದಿಟ್ಟ ನುಡಿ ಹೀಗಿದ್ದಾಗ ಮಾತ್ರ ಈ ಥರದ ಒಂದು ಘಟನೆಗಳು ಸಂಭವಿಸಬಹುದು. ಆದರೆ ಇಂಥ ಕೇಸ್ಗಳಲ್ಲೂ ಕೂಡ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಈ ಹಣವನ್ನು ಇಸ್ಕೊಂಡು ಈ ಥರದ ಕೇಸ್ಗಳನ್ನು ಮುಚ್ಚಾಕುವಂಥ ಅನೇಕ ಪ್ರಕರಣಗಳಿರ್ತವೆ. ಆದರೆ ಈ ಪೊಲೀಸರ ನಡೆ ಜೊತೆಗೆ ಈ ಪ್ರಕರಣವನ್ನು ಭೇದಿಸುವಲ್ಲಿ ಕಾನೂನು ಯಾವ ರೀತಿಯಾಗಿ ವರ್ತಿಸಿದೆಯಲ್ಲ, ಅದನ್ನು ನಾವಿಲ್ಲಿ ಪ್ರಶಂಸೆ ಮಾಡಬೇಕು. ಹಾಗಾಗಿ ಈ ಥರದ ಪ್ರಾಮಾಣಿಕ ಪತ್ರಕರ್ತರು ಮತ್ತೆ ಮತ್ತೆ ಹುಟ್ಟಿ ಬರ್ತಾ ಇರ್ತಾರೆ ಅಂತ ಹೇಳ್ತಾ ಈ ಒಂದು ಸುದ್ದಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.